Hare Rama, welcome back to ವನದುರ್ಗ ನರ್ಸರಿ YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿತ್ಯ ಪುಷ್ಪ ಅಥವಾ ಸದಾಪುಲಿ, ಸದಾಬಹಾರ್ ಅಂತ ಕರೆಸ್ಕೊಳ್ತಕ್ಕಂಥ ಹೂವಿನ ಗಿಡಗಳ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದೇನೆ. ನಮ್ಮ ನರ್ಸರಿಯಲ್ಲಿ ಸುಮಾರು ಎಂಟರಿಂದ ಹತ್ತು ಬಣ್ಣಗಳ ನಿತ್ಯ ಪುಷ್ಪ ಗಿಡಗಳು ಲಭ್ಯ ಇದ್ದಾವೆ. ಇವುಗಳನ್ನು ತುಂಬ ಸುಲಭವಾಗಿ ಬೆಳೆಸ್ಬೋದು. ಇವುಗಳಿಗೆ ಬಿಸಿಲಿನ ಅವಶ್ಯಕತೆ ತುಂಬ ಇರ್ತದೆ, ನೀರು ಕಡಿಮೆ ಸಾಕು. ಇವುಗಳ ಹೆಸರೇ ಹೇಳೋ ಹಾಗೆ ನಿತ್ಯ ಪುಷ್ಪ ಅಂತ ಪ್ರತಿನಿತ್ಯವೂ ಹೂವನ್ನು ಅರಳಿಸ್ಕೊಂಡಿರ್ತದೆ ಹಾಗೂ ಎಲ್ಲ ಕಾಲಗಳಲ್ಲಿಯೂ ಹೂಗಳಿಂದ ಗಿಡಗಳು ತುಂಬಿಕೊಂಡಿರ್ತವೆ. ಇವುಗಳನ್ನು ಬೀಜಗಳಿಂದ ಅತಿ ಸುಲಭವಾಗಿ ರೀಪ್ರೊಡಕ್ಷನ್ ಮಾಡ್ಬೋದು. ಹೂವುಗಳಾಗಿ ಅಳಿದ ನಂತರ ಈ ರೀತಿಯಾಗಿ ಕಾಂಡಗಳ ಬುಡದಲ್ಲಿ ಬೀಜಗಳು ಬಿಡಲಿಕ್ಕೆ ಪ್ರಾರಂಭ ಆಗ್ತವೆ. ಇವುಗಳನ್ನು ತೆಗೆದು ಒಣಗಿಸಿ ಆನಂತರ ಮಡಿಗಳಲ್ಲಿ ಹಾಕಿ ಸಸಿಗಳನ್ನು ಮಾಡ್ಕೊಳ್ಬೋದು. ನಂತರ ದೊಡ್ಡದಾದ ಪ್ಯಾಕೆಟ್ ಅಥವಾ ಪಾಟ್ಗಳಲ್ಲಿ ಬೆಳೆಸ್ಕೊಳ್ಬೋದು ಗಿಡಗಳನ್ನು. ಈಗ ನೋಡಿ, ತುಂಬ ಕಲರ್ನ ಸದಾಫುಲಿ ಗಿಡಗಳು ಹೂವು ಅರಳಿಸ್ಕೊಂಡಿದ್ದಾವೆ. ನಿತ್ಯ ಪುಷ್ಪ ಗಿಡಗಳು ಔಷಧಿ ಸಸ್ಯವಾಗಿ ಕೂಡ ಬಳಕೆಯಲ್ಲಿದೆ.
ಇಷ್ಟೊತ್ತಿನವರೆಗೆ ನಿತ್ಯ ಪುಷ್ಪ ಗಿಡಗಳ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಗಿಡಗಳೊಂದಿಗೆ ಭೇಟಿಯಾಗೋಣ. ತಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.